ಏನು ಟ್ಯಾಲೆಂಟ್ ಇದೆ ಗುರು ಗಿಲ್ಲಿಯಲ್ಲಿ. ಯಾವುದೇ ಒಂದು ಮಾತಾಡ್ಬೇಕಂದ್ರು, ಯಾವುದೇ ಒಂದು ಲಿರಿಕ್ಸ್ ಬರಬೇಕು ಅಂದ್ರೂ ಕೂಡ ಟೈಮ್ ಅಂತ ಇಲ್ಲ, ಪಟ್ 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 ಅಲ್ಲಿಂದಲೇ ಕ್ರಿಯೇಟ್ ಮಾಡಿ ಹೇಳ್ಬಿಡ್ತಾರೆ. ಸೊ ಅಂತ ಒಂದು ಟ್ಯಾಲೆಂಟ್ ಎಲ್ಲೂ ಕೂಡ ಸಿಗಲ್ಲ. ಸೊ ಇವತ್ತಿನ ಒಂದು ಬಿಗ್ ಬಾಸ್ ಪ್ರೋಮೋಲಿ ಅದೇ ಆಗಿರೋದು. ಸುದೀಪ್ ಸರ್ ಅವರು ನಂತರ ಇಮಿಟೇಟ್ ಮಾಡುವಂತ ಗಿಲ್ಲಿಗೆ ಹೇಳ್ತಾರೆ. ಸೊ ಗಿಲ್ಲಿ ಅವರು ಸುದೀಪ್ ಸರ್ ತರ ಇಮಿಟೇಟ್ ಮಾಡ್ತಾರೆ, ಸಖತ್ತಾಗಿ ಇಮಿಟೇಟ್ ಮಾಡಿದ್ರು, ತುಂಬಾ ಇಷ್ಟ ಆಯ್ತು ನನಗೆ. ಆ ವ್ಯಕ್ತಿ ಯಾವ ತರ ಅಂದ್ರೆ ಅಲ್ಲಿಂದಲೇ ಬೇಗ ಪಟ್ಟಿಸಿ ಅದನ್ನ ಬರೆಯೋ ಹಾಗಿಲ್ಲ, ಅದನ್ನು ಸ್ಕ್ರಿಪ್ಟ್ ಮಾಡ್ಕೋಬೇಕಂತ ಇಲ್ಲ, ಡೈರೆಕ್ಟ್ ಆಗಿ ಅಲ್ಲಿಂದಲೇ ಮೈಂಡ್ ವಾಯ್ಸಲ್ಲಿ ಅದನ್ನ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾರಲ್ಲ, ಆ ಒಂಥರ ಟ್ಯಾಲೆಂಟ್ ಯಾರಿಗೂ ಕೂಡ ಸಿಗಲ್ಲ. ಸೊ ಈ ಪ್ರೊಮೋದಲ್ಲಿ ಆಗಿರೋದು ಅದೇ. ಸೊ ಸುದೀಪಣ್ಣ ಏನ್ ಹೇಳ್ತಾರೆ ಅಂತಂದ್ರೆ, ಗಿಲ್ಲಿ ನೀ ನಂತರ ಇಮಿಟೇಟ್ ಮಾಡ್ಬೇಕು ಅಂದಾಗ ಸೊ ತುಂಬಾ ಚೆನ್ನಾಗಿ ಫನ್ ಆಗಿ ಮಾತಾಡ್ತಾರೆ. ನಾನು ಬನಿಯನ್ ಹಾಕೋಲ್ಲ ಅಂತ ಸುದೀಪ್ ಸರ್ ಕೇಳ್ತಾರೆ. ಸೊ ಬನಿಯನ್ ಅನ್ನೋದು ತುಂಬಾ ಇಲ್ಲಿ ವೈರಲ್ ಆಗಿರುವಂತ ಒಂದು ಬಟ್ಟೆ. ಸೊ ಇಲ್ಲಿ ಪ್ರಮೋಷನ್ ಬೇಡ, ಅದೇ ಅದಾಗದೇ ಪ್ರಮೋಷನ್ ಆಗ್ತಿದೆ ಅಂತ ಹೇಳ್ಬೋದು. ಕೆಲವರು ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಬಟ್ಟೆ ಬಗ್ಗೆ, ಗಿಲ್ಲಿಯವ್ರ ಬಟ್ಟೆ ಬಗ್ಗೆ, ಗಿಲ್ಲಿ ಬನಿಯನ್ ಹಾಕೋದ್ರ ಬಗ್ಗೆ ತುಂಬಾ ಜನ ಒಂಥರ ಕೆಟ್ಟದಾಗಿ ಮಾತಾಡ್ತಾರೆ. ಸೊ ಅದಕ್ಕೆ ಸರಿಯಾಗಿ ಉತ್ತರ ಕೂಡ ಇಲ್ಲಿ ಸುದೀಪಣ್ಣ ಕೊಡ್ತಾ ಇದ್ದಾರೆ. ಬಟ್ಟೆಯಿಂದ ನಾವು ಯಾರನ್ನೂ ಅಳಿಬಾರ್ದು, ಅವರ ಮನಸ್ಸಿಂದ ಅವರ ಒಂದು ಒಳ್ಳೆ ಗುಣಗಳಿಂದ ನಾವು ಅಳಿಬೇಕಾಗತ್ತೆ. ಸೊ ಇಲ್ಲಿ ಪ್ರೊಮೋದಲ್ಲಿ ಏನಂತ ನೋಡ್ಕೊಂಡು ಬರೋಣ. ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ luckyraam ಯೂಟ್ಯೂಬ್ ಚಾನಲ್, ನಾನು ರಾಮ್. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಆಲ್ ಅಂತ ಒತ್ತಿ, ನೀವು ಆಲ್ ಅಂತ ಒತ್ತೋದನ್ನ ಹಾಕೋದು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸುದೀಪಣ್ಣ ಕೇಳಿದಾಗ ಅಲ್ಲಿ ಗಿಲ್ಲಿ ಅವರು ಸುದೀಪ್ ನಂತರ ಇಲ್ಲಿ ಆಕ್ಟ್ ಮಾಡಕ್ಕೆ ಮಾಡ್ತಾರೆ, ಇಮಿಟೇಟ್ ಮಾಡಕ್ಕೆ ಮಾಡ್ತಾರೆ. ಸಖತ್ತಾಗಿ ಇಮಿಟೇಟ್ ಮಾಡಿದ್ರು. ಸ್ಟಾರ್ಟಿಂಗ್ ಅಲ್ಲಿ ರಾಶಿಕಾ ಬಗ್ಗೆ ಹೇಳ್ತಾರೆ. ರಾಶಿಕಾ ಅವ್ರ ಬಗ್ಗೆ ಅದೇ ನಿನ್ನೆ ಅವಳು ಒಬ್ಬ ವ್ಯಕ್ತಿ ನೋಡಿ ಉಲ್ಟಿ ಮಾಡೋ ಥರ ಮಾಡಿದ್ರಲ್ಲ, ಅದ್ರ ಬಗ್ಗೆ ಇಲ್ಲಿ ಕನ್ವರ್ಸೇಷನ್ ಆಗುತ್ತೆ, ಅದನ್ನ ಚೆನ್ನಾಗಿ ಫನ್ನಿಯಾಗಿ ಹೇಳ್ತಾರೆ. ಸೊ ಆಮೇಲೆ ಇದಾದ್ಮೇಲೆ ಇಲ್ಲಿ ಗಿಲ್ಲಿ ಕಾವ್ಯ ಅಂತ ಬಂದಾಗ ಗಿಲ್ಲಿ ಅವರು ಕಾವ್ಯ ಅವ್ರ ಬಗ್ಗೆ ತುಂಬಾ ಇಂಪ್ರೆಸ್ ಮಾಡೋಕ್ಕೆ ಅಥವಾ ಅವ್ರ ಬಗ್ಗೆ ಮಾತಾಡೋಕ್ಕೆ ತುಂಬಾ ಟ್ರೈ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅವರ ಇಂಪ್ರೆಸ್ ಮಾಡ್ತಾರೆ. ಸೊ ಇಲ್ಲಿ ಅವರೊಬ್ರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ, ಒಂದು ಫ್ರೆಂಡ್ಶಿಪ್ ಅಂತ ಅನ್ಬೋದು, ಬೇರೆ ಏನು ಅದಕ್ಕೆ ಬಣ್ಣ ಹಚ್ಚುವಂತ ಅವಶ್ಯಕತೆ ಇಲ್ಲ. ಸೊ ಪ್ಯೂರ್ ಫ್ರೆಂಡ್ಶಿಪ್ ಇದು. ಸೊ ಗಿಲ್ಲಿ ಎಲ್ಲದರಲ್ಲೂ ಕೂಡ ಕಾಮಿಡಿ ಮಾಡಬೇಕು, ಎಲ್ಲರನ್ನ ನಗಿಸ್ಬೇಕು ಅನ್ನೋ ಒಂದು ಟ್ಯಾಲೆಂಟ್ ಇರುತ್ತೆ. ಸೊ ಈ ಟ್ಯಾಲೆಂಟ್ ಯಾರು ಕೂಡ ಸಿಗಲ್ಲ. ಆ ವ್ಯಕ್ತಿ ಯಾವುದ್ರಲ್ಲಿ ಒಂದು ಕಾಮಿಡಿ ಮಾಡಬೇಕು ಅಥವಾ ಹೇಗೆ ಕಾಮಿಡಿ ಮಾಡಬೇಕು ಅನ್ನೋದು ಪಟ್ ಅಲ್ಲಿಂದ ಅಲ್ಲಿಗೆ ಅದನ್ನ ಕ್ರಿಯೇಟ್ ಮಾಡ್ತಾರಲ್ಲ, ಆ ಒಂದು ಟ್ಯಾಲೆಂಟ್ ಇದೆಯಲ್ಲ ಪ್ರತಿಯೊಬ್ಬರಿಗೂ ಸಿಗುವಂಥದ್ದಲ್ಲ. ಸೊ ಇಲ್ಲಿ ಕೆಲವರು ಆ ಒಂದು ಟ್ಯಾಲೆಂಟ್ ಅನ್ನ ಹಿಯಾಸೋರು ಕೂಡ ಇದ್ದಾರೆ. ಸೊ ಅದೇ ಅವ್ರಿಗೆ ಪ್ಲಸ್ ಪಾಯಿಂಟು. ಇನ್ನೊಬ್ರು ಅದರಿಂದಾನೇ ಅವ್ರನ್ನ ತುಳಿಯಕ್ ನೋಡ್ತಾರೆ, ನೀನು ಕಾಮಿಡಿ ಮಾಡ್ತೀಯಾ, ಕಾಮಿಡಿಯಿಂದ ಒಬ್ಬ ವ್ಯಕ್ತಿತ್ವನ ಹಾಳು ಮಾಡ್ತೀಯಾ ಅಂತ. ಸೊ ಕರೆಕ್ಟ್ ಆಗಿದೆ, ಸ್ವಲ್ಪ ಹಾಗೆ ಅನ್ಸುತ್ತೆ. ಬಟ್ ಆ ವ್ಯಕ್ತಿ ಯಾವುದನ್ನು ಕೂಡ ಉದ್ದೇಶಪೂರ್ವಕವಾಗಿ ಹೇಳಲ್ಲ. ಸೊ ಅಲ್ಲೇ ಒಂದು ಕಾಮಿಡಿ ಮಾಡ್ಬೇಕು, ಅವ್ರು ಏನ್ ಮಾಡ್ತಾರೆ ಆ ತಪ್ಪನ್ನ ಒಂದು ಕಾಮಿಡಿ ಮುಖಾಂತರ ಹೇಳಿ ಅದನ್ನ ಅಲ್ಲಿ ಜನರಿಗೆ ಒಂದು ಮಜಾ ಕೊಡ್ತಾನೆ ಅಷ್ಟೇ. ಅಷ್ಟು ಬಿಟ್ರೆ ಆತನ ಮನಸ್ಸಲ್ಲಿ ಕೆಟ್ಟ ಉದ್ದೇಶ ಇಲ್ಲ. ಸೊ ಇವರನ್ನ ನಾನು ಉದ್ದೇಶಿಸಬೇಕು ಅಥವಾ ಇವರನ್ನೇ ನಾನು ಟಾರ್ಗೆಟ್ ಮಾಡಿ ಮಾತಾಡ್ಬೇಕಂತ ಇಲ್ಲ. ಸೊ ಎಲ್ಲದರಲ್ಲೂ ಎಲ್ಲ ಕಡೆ ಫೋಕಸ್ ಮಾಡಿ ಎಲ್ಲರನ್ನೂ ಅಬ್ಸರ್ವ್ ಮಾಡಿರ್ತಾರೆ, ಯಾರು ಹೆಂಗೆ ಏನು ಅಂತ. ಸೊ ತುಂಬಾ ಚೆನ್ನಾಗಿ ಇರುವಂತ ಒಂದು ಟ್ಯಾಲೆಂಟ್ ಗಿಲ್ಲಿಲಿರೋದು. ಸೊ ಇದು ಟ್ಯಾಲೆಂಟ್ ಯಾರು ಕೂಡ ಸಿಗಲ್ಲ. ಸೊ ಹೊರಗಡೆ ಆ ಗಿಲ್ಲಿ ಅವರಿಗಿರುವಂತ ಒಂದು ಸಪೋರ್ಟ್ ಆಗಿರ್ಬೋದು ಅಥವಾ ಫ್ಯಾನ್ ಬೇಸ್ ಆಗಿರ್ಬೋದು, ನೋಡಿದ್ರೆ ಆ ಗಿಲ್ಲಿ ಹೊರಗೆ ಬಂದ್ಮೇಲೆ ಆಶ್ಚರ್ಯ ಪಡ್ತಾನೆ, ನಾನು ಇಷ್ಟೆಲ್ಲ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದೇನೆ ಅಂತ. ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಅಂದ್ರೆ ಏನು, ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳ ಒಂದು ಮೈಂಡ್ಸೆಟ್ ಏನು ಅಂತ ಆತನಿಗೆ ಒಬ್ಬನಿಗೆ ಮಾತ್ರ ಗೊತ್ತು ಅಂತ ನನಗನ್ಸುತ್ತೆ. ತುಂಬಾ ಚೆನ್ನಾಗಿ ಆಡ್ತಾರೆ, ಫೈನಲ್ ಬರುವಂತೂ ಖಂಡಿತವಾಗ್ಲು. ಸೊ ಟಾಸ್ಕ್ ಅಲ್ಲಿ ಕೂಡ ಸ್ವಲ್ಪ ಆಟ ಆಡ್ಬೇಕು ಅಂತ ನಾನು ಅಂತೀನಿ. ಸೊ ಇಲ್ಲಿ ಇದಾದ್ಮೇಲೆ ಗಿಲ್ಲಿ ಕಾವ್ಯ ಬಗ್ಗೆ ಹೇಳ್ಬೇಕು ಅಂದಾಗ ಇಲ್ಲಿ ಒಂದು ಹಾಡನ್ನು ಹಾಡ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಕಾಣುವಂತ ಅಪ್ಸರ ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ ಅಂತ. ತುಂಬಾ ಚೆನ್ನಾಗಿ ಅಲ್ಲಿಂದಲೇ ಒಂದು ಹಾಡನ್ನ ಕಟ್ಟಿ ಸುದೀಪ್ ಸರ್ ಹೇಳೋ ರೀತಿಯಲ್ಲಿ ಹೇಳ್ತಾರೆ. ತುಂಬಾ ಚೆನ್ನಾಗಿ ಒಂದು ವ್ಯಕ್ತಿ ಹೆಂಗಂತಂದ್ರೆ ಇಲ್ಲಿ ಯಾವ ಒಂದು ಲೆವೆಲ್ ಅಲ್ಲಿ ಆ ರೀತಿ ಆ ತಲೆಯಲ್ಲಿ ಬರುತ್ತೋ ಏನು ಗೊತ್ತಿಲ್ಲ, ಸಡನ್ ಸಡನ್ ಆಗಿ ಬರ್ತಾರೆ. ಬಂದ್ರು ಕೂಡ ಸೂಪರ್ ಆಗಿರುವಂತ ಒಂದು ಡೈಲಾಗ್ ಆಗಿರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ಒಂದು ಪಂಚ್ ಆಗಿರ್ಬೋದು ಬರುತ್ತೆ. ಸೊ ಆ ರೀತಿ ಒಂದು ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು ಗಿಲ್ಲಿ ಅವರಿಗೆ. ಸೊ ಅದನ್ನ ಅವರು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೋತಾ ಇದ್ದಾರೆ ಕೂಡ. ಒಳ್ಳೆಯ ಹೊರಗೆ ಬಂದ್ಮೇಲೆ ಒಳ್ಳೆ ಅವರಿಗೆ ಆಫರ್ ಕೂಡ ಸಿಗ್ಬೋದು, ಸಿನಿಮಾಗಳಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು. ಆ ವ್ಯಕ್ತಿ ಯಾವ ರೀತಿ ಅಂದ್ರೆ ಯಾವುದಕ್ಕೂ ಕೂಡ ಇಲ್ಲಿ ಕೋಪಗೊಳ್ಳೋದಾಗಿರ್ಬೋದು, ಇನ್ನೊಬ್ಬರ ಮೇಲೆ ಏನು ಅಸಹ್ಯ ಪಡೋದಾಗಿರ್ಬೋದು, ಅಥವಾ ಇನ್ನೊಬ್ಬರ ಮೇಲೆ ಈಗೋ ಹರ್ಟ್ ಮಾಡ್ಕೊಡೋದಾಗಿರ್ಬೋದು ಮಾಡಲ್ಲ. ಸೊ ಏನ್ ಅನ್ಸಿದ್ದೆ ಅದನ್ನ ಹೇಳ್ತಾರೆ. ಸೊ ಒಂದು ಕಾಮಿಡಿ ರೀತಿಯಾಗಿ ಹೇಳ್ತಾರೆ. ಸೊ ಇಲ್ಲೊಂದೋಗಿ ಮಾತಾಡೋದು, ಅಲ್ಲೊಂದೋಗಿ ಮಾತಾಡೋದಿಲ್ಲ. ಅದೇನಾದ್ರು ಮಾತಾಡ್ಬೇಕನ್ಸಿ ಮಾತಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಸೊ ಅದೇ ಆ ವ್ಯಕ್ತಿಯಲ್ಲಿ ಜನಗಳಿಗೆ ಇಷ್ಟ ಆಗೋದು. ಸೊ ಹಾಗಾಗಿ ಜನಗಳು ಆ ವ್ಯಕ್ತಿಯನ್ನ ಇಲ್ಲಿ ತನಕ ತಂದು ಕೂರಿಸಿದ್ದಾರೆ. ಇಲ್ಲಿ ಮುಂದೆ ಇನ್ನು ಮುಂದೆ ಹೋದ್ರು ಕೂಡ ಕೈ ಬಿಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಪ್ರೊಮೋ ಇದಾಗಿತ್ತು. ಪ್ರೊಮೋ ನಿಮ್ಗೆ ಯಾವ ರೀತಿ ಅನಿಸ್ತು? ಗಿಲ್ಲಿ ಒಂದು ಪಂಚಿಂಗ್ ಡೈಲಾಗ್ ಇರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ನಿಮ್ಗೆ ಯಾವ ರೀತಿ ಅನಿಸುತ್ತೆ? ಸೊ ಸುದೀಪ್ ಅಣ್ಣನ ಇಮಿಟೇಟ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಅನಿಸುತ್ತೆ? ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತದೆ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.